ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಪ್ಪ ಇದು ಮನೆಗೆ ತುಂಬಿಸ್ಕೊಳ್ಳೋ ಬದಲು ಮಂಗಳಮ್ಮ ಅವರು ಮಗ ಮತ್ತು ಸೊಸೆ ಜೀವನೇ ತೆಗೆದುಕೊಂಡ್ಬಿಟ್ರ. ಗೌರಿ ಮತ್ತು ಅಪ್ಪು ಇಬ್ಬರು ಕೂಡ ಬಾವಿಗೆ ಹಾರ್ಬಿಟ್ರ. ಏನಿದು ಟ್ವಿಸ್ಟ್, ಏನಾಗ್ತದೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಅಲ್ಲಿ ಗೌರಿ ಮತ್ತೆ ವಾಪಸ್ ಬರ್ತಾಳೆ ಅಂತ ಅಪ್ಪ ತನ್ನ ಮನೇಲಿ ಮನೆ ಹಳಿಯಾಗಿ ಅಪ್ಪು ಇರ್ತಾನೆ ಅಂತ, ತನ್ನ ಮಗಳು ಎಲ್ಲೂ ಹೋಗಲ್ಲ, ನನ್ನ ಮನೇಲಿ ಇರ್ತಾಳೆ, ಅವಳು ತುಂಬ ಚೆನ್ನಾಗಿರ್ತಾಳೆ ಅಂತ ಕನ್ಸು ಕಾಣ್ತಿದ್ದಾರೆ. ಆದರೆ ಅವರು ಅಂದ್ಕೊಂಡಿದ್ದಕ್ಕೆ ಸರಿಯಾಗಿ ಇಲ್ಲೂ ಕೂಡ ಮಂಗಳಮ್ಮ ಅವರು ಗೌರಿ ಮತ್ತು ಅಪ್ಪುನ ಮನೆ ಒಳಗಡೆ ಬಿಟ್ಕೋತಾ ಇಲ್ಲ. ಅವರು ನನ್ನ ಪಾಲ್ಗೆ ಸತ್ತೋದು ಅಂತ ಜಾಗ್ಟೆ ಹೊಡಿತಾ ಇದ್ದಾರೆ. ಆದರೆ ಇಲ್ಲಿ ತುಂಬ ಕ್ಲಿಯರ್ ಆಗಿ ಗೊತ್ತದ, ಮಂಗಳಮ್ಮ ಆಶೀರ್ವಾದನೆ ಮಾಡೋಕೆ ಮುಂದಾಗಲಿಲ್ಲ ಗೌರಿ ಮತ್ತು ಅಪ್ಪುಗೆ. ಅಂಥದ್ರಲ್ಲಿ ಮನೆ ತುಂಬಿಸ್ಕೊಳ್ಳೋಕೆ ಸಾಧ್ಯನಾ? ಮನೇಲಿರೋದಕ್ಕೆ ಅವಕಾಶ ಮಾಡಿಕೊಡ್ತಾರ? ಖಂಡಿತವಾಗ್ಲೂ ಯಾವುದೇ ಕಾರಣಕ್ಕೂ ಕೂಡ ಗೌರಿನ ಮನೆಗೆ ಸೇರಿಸ್ಕೊಳ್ಳೋದಿಲ್ಲ, ನನ್ನ ಮಗಳು ನನ್ನ ಮನೆಗೆ ವಾಪಸ್ ಬರ್ತಾಳೆ ಅಂತ ಹೇಳ್ತಿದ್ದಾರೆ. ಅದಕ್ಕೆ ಶರಣನಾಮ ಕೂಡ ಸಪೋರ್ಟ್ ಮಾಡ್ತಾರೆ, ಹೆಗ್ಡೆ ಹೇಳ್ತಿರೋದ್ರಲ್ಲಿ ಅರ್ಥ ಇದೆ ಅಂತ. ಅದ್ರ ನಡುವೆ ಭಾವಮೈದ ಅಂತೂ ಮಾವ ನನಗೆ ಗೊತ್ತಿಲ್ಲದೆ ಏನೋ ಮಾಡ್ತಿದ್ದಾರಲ್ಲ ಅಂತ ಅನ್ಸುತ್ತೆ. ಶರಣನಮ್ಮ ಅವ್ನಿಗೇನೋ ಗೊತ್ತಿದೆ ಅಂತ ಇಲ್ಲಿ ಸಿರಿ ಅಪ್ಪನ ಕೂಡ ವಿಚಾರ ಮಾಡ್ತಾರೆ. ಬಟ್ ವರ್ಷದ ಕೂಳ್ಗೋಸ್ಕರ ದಿನದ ಕೂಳ್ಗೋಸ್ಕರ ವರ್ಷದ ಕೂಳನ್ನ ಮಿಸ್ ಮಾಡ್ಕೊಳಕ್ಕಾಗತ್ತಾ ಅಂತ ಹೇಳಿ ಶರಣ ನಮ್ಮಂಗೆ ಯಾವುದೇ ರೀತಿ ಸುಳಿವನ್ನ ಕೂಡ ರಮಾ ಗಂಡ ಬಿಟ್ಕೊಡ್ದೆ ಅಲ್ಲಿಂದ ಪಲಾಯನಗೈತಾರ. ಇವತ್ತು ನೀನು ಹೇಳ್ದೆ ಇರ್ಬೋದು, ಆದರೆ ಖಂಡಿತ ನಿನ್ನಿಂದ ಸತ್ಯ ಬಾಯ್ಬಿಡ್ಸೋದು ನನಗೆ ಗೊತ್ತು ಅಂತ ಶರಣ ನಮ್ಮ ಕೂಡ ಅನ್ಕೋತಾರೆ. ತದನಂತರ ಇತ್ತ ಕಡೆ ನೋಡಿದ್ರೆ ಗೌರಿ ಮತ್ತೆ ಅಪ್ಪು ಕೇಳ್ಕೊತಿದ್ದಾರೆ, ಬೇಡ್ಕೋತಿದ್ದಾರೆ. ಬಟ್ ಮಂಗಳಮ್ಮನ ಮನಸ್ಸು ಕರಗ್ತಿಲ್ಲ. ಇನ್ನೇನು ಕರ್ಕೋಗ್ಬೇಕು ಅಷ್ಟರಲ್ಲಿ ಮಗಳು ಅಚ್ಚು ಬಂದಿದೆ, ಎಲ್ಲವನ್ನ ಕೂಡ ಸ್ಪಾಯ್ಲ್ ಮಾಡ್ತಾಳೆ. Because ಗೊತ್ತು ಏನು ಕರ್ಗೋಗ್ಬಿಡ್ತಾಳೆ ನನ್ನಮ್ಮ, ಕರ್ಗೋಗೋ ಅಷ್ಟರಲ್ಲಿ ಅವಳನ್ನ ಕರ್ಕೊಂಡು ಒಳಗಡೆ ಹೋಗ್ಬಿಡ್ಬೇಕು ಅಂತ. ಬಾಮ ಹೋಗೋಣ, ನಮಗೂ ಅವ್ರಿಗೂ ಸಂಬಂಧನೇ ಇಲ್ಲ ಅಂತ ಹೇಳಿದ್ಮೇಲೆ ಇನ್ನೇನಿದೆ, ಬಾ ಹೋಗೋಣ ಅಂತಿದ್ರೆ ಎಲ್ಲಿಗೆ ಹೋಗ್ತಿದ್ರ ಆತ? ದಯವಿಟ್ಟು ನನ್ನ ಮನೆ ಒಳಗಡೆ ಕರ್ಕೊಳ್ಳಿ, ನಾನು ನನ್ನ ಅಮ್ಮನ ಪ್ರೀತಿ ಕಂಡವಳಲ್ಲ, ಆದರೆ ನಿಮ್ಮಲ್ಲಿ ನಮ್ಮಮ್ಮನ ಪ್ರೀತಿ ಕಾಣಬೇಕು, ಈ ಮನೆಯಲ್ಲಿ ಮಗಳಾಗಿ ಸೊಸೆಯಾಗಿ ಮನೇಲಿ ಇಡಬೇಕು ಅಂತ ಆಸೆ ಇಟ್ಕೊಂಡು ಬಂದಿದ್ದೀನಿ, ದಯವಿಟ್ಟು ನನ್ನ ಮನೆ ಒಳಗಡೆ ಸೇರಿಸ್ಕೊಳ್ಳಿ, ನಮ್ಮನ್ನು ಒಪ್ಕೊಳ್ಳಿ ಅಂತ ಹೇಳ್ತಿದ್ರೆ ಏನು ಮಾತಾಡ್ತಿದ್ಯಾ? ಮನೆ ಮಗನ್ನೇ ಒಪ್ಕೊಳ್ದಿರೋ ನಾನು, ಮನೆ ಮಗಂಗೆ ಜಾಗ ಇಲ್ಲ ಅಂತ ಹೇಳಿದ್ ನಾನು, ಸೊಸೆ ಅಂತ ಬಂದಿರೋ ನಿನ್ನನ್ನು ಒಪ್ಕೋತೀನ, ನಿನಗೆ ಜಾಗ ಇದೆಯಾ ಅಂತ ಕೇಳ್ತಿದ್ದಾರೆ. ಎಷ್ಟು ರಿಕ್ವೆಸ್ಟ್ ಮಾಡಿಕೊಂಡ್ರು ಕೂಡ ಇಲ್ಲಿ ಮಂಗಳಮ್ಮನ ಬಗ್ಸೋದು ಕಷ್ಟವಾಗ್ಬಿಡತ್ತೆ ಗೌರಿಗೆ. ಜೊತೆಗೆ ಈ ಕಡೆ ಗೌರಿಗೆ ಏನು ಮಾಡಿದೆ ಅವತ್ತು, ನನ್ನ ಮಗನ ಪ್ರೀತಿಸೋದೇ ಇಲ್ಲ ಅಂತ ದೇವಸ್ಥಾನದಲ್ಲಿ ನಾನು ನಿಮ್ಮ ಮಗನ ಮೇಲೆ ಆಸೆ ಇಟ್ಕೊಂಡಿಲ್ಲ ಅಂತ ಮಾತು ಕೊಟ್ಟೆ, ಆದರೆ ಇವತ್ತೇನು ಮಾಡ್ಕೊಂಡು ಬಂದಿದ್ಯಾ, ಮೋಸ ಮಾಡಿಬಿಟ್ಟಿಯಲ್ಲ ನೀನು ಅಂತ ಮಂಗಳಮ್ಮ ಹೇಳ್ತಿದ್ದಾರೆ. ಬಟ್ ಗೌರಿ ತುಂಬ ರಿಕ್ವೆಸ್ಟ್ ಮಾಡ್ಕೋತಿದ್ದಾಳೆ, ಸೇರಿಸ್ಕೊಳ್ಳಿ ಅಂತ. ರಿಕ್ವೆಸ್ಟ್ಗೆ ಒಪ್ಕೋತಾ ಇಲ್ಲ ಮಂಗಳಮ್ಮ. ಅದರ ನಡುವೆ ಏನಪ್ಪು ಇನ್ನೂ ಯಾಕೆ ಸುಮ್ಮನೆ ನಿಂತಿದ್ಯಾ, ಇಲ್ಲಿದ್ದು ಯಾವುದೇ ರೀತಿ ಪ್ರಯೋಜನ ಇಲ್ಲ, ಬಾ ಇಲ್ಲಿಂದ ಹೋಗೋಣ, ಎಲ್ಲ ಕೂಡ ಮುಗ್ದೋಯ್ತಲ್ಲ, ಅವ್ರು ನಮ್ಮನ್ನ ಸತ್ಯ ಹೋಗ್ಬಿಟ್ರು ಅಂತ ಹೇಳ್ತಿದ್ದಾರೆ, ನಮ್ಮನ್ನ ಒಪ್ಕೋತಿಲ್ಲ, ಮನೆ ಒಳಗಡೆ ಸೇರಿಸ್ತಿಲ್ಲ, ಎಲ್ಲ ಮುಗೀತಲ್ಲ, ಇನ್ನೇನು ಉಳ್ಕೊಂಡಿದೆ, ಎಲ್ಲ ಅಂತ್ಯ ಆಗೋಯ್ತು, ಎಲ್ಲ ಅಂತ್ಯ ಆಡೋದೇ ಒಳ್ಳೇದು, ಸುಮ್ಮನೆ ಇಲ್ಲಿದ್ದು ಪ್ರಯೋಜನ ಇಲ್ಲ, ಬಾ ನನ್ನ ಜೊತೆ ಅಂತ ಎಳ್ಕೊಂಡು ಕರ್ಕೊಂಡು ಹೋಗ್ಬಿಡ್ತಾಳೆ. ನಂತರ ಎಲ್ಗೆ ಹೋಗ್ತಿದ್ದಾರೆ ಅಂತ ಇಲ್ಲಿ ಅತ್ತೆ, ಅತ್ತೆ ಮಕ್ಕಳು, ಹಾಗೆ ಅಪ್ಪು ಫ್ರೆಂಡ್ಸ್ ಎಲ್ಲರೂ ಕೂಡ ಅವರಿಂದನೇ ಓಡ್ ಬರ್ತಿದ್ದಾರೆ. ಫೈನಲಿ ಗದ್ದೆ ಬಯಲಲ್ಲಿ ಇರ್ತಕ್ಕಂಥ ಬಾವಿ ಮುಂದೆ ಹೋಗಿ ಗೌರಿ ಮತ್ತೆ ಅಪ್ಪು ನಿಂತ್ಕೋತಾರೆ. ನೋಡಪ್ಪು, ನಾವು ಬದುಕಿರೋದ್ರಲ್ಲಿ ಯಾವುದೇ ರೀತಿ ಪ್ರಯೋಜನ ಇಲ್ಲ. ಅತ್ತೆನೇ ನಮ್ಮನ್ನು ಬೇಡ ಅಂದಮೇಲೆ ನಾವ್ಯಾಕೆ ಬದುಕಿರ್ಬೇಕು, ಬಿದ್ದು ಸತ್ತೋಗ್ಬಿಡೋಣ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಎಲ್ಲರೂ ಕೂಡ ಓಡ್ ಬಂದು ಬೇಡ ಅಂತ ಹೇಳಿ ಕಿಟ್ಟಾರಂತ ಕಿರ್ಚ್ಬಿಡ್ತಾರೆ. ಈ ಒಂದು ವಿಷಯ ಮಂಗಳಮ್ಮವ್ರಿಗೂ ಗೊತ್ತಾಗ್ಬಿಡುತ್ತೆ, ತನ್ನ ಮಗ ಬಾವಿಗೆ ಹಾರ್ಬಿಟ್ಟ ಅಂತ. ಅಲ್ಲೇ ಎದೆ ಹೊಡೆದೋಗುತ್ತೆ. ತಕ್ಷಣ ಓಡ್ ಬರ್ತಾರೆ. ಓಡ್ ಬಂದಿದ್ದೆ ಅಲ್ಲಿ ಅಪ್ಪು ಪಂಚೆ ಪೇಟ ಎಲ್ಲವೂ ಕೂಡ ಇರುತ್ತೆ. ನೋಡಿದೆ ನನ್ನ ಮಗ ಸತ್ತೋಗ್ಬಿಟ್ನ, ಅಪ್ಪು ಎಲ್ಲಿದ್ಯಾ, ಅಪ್ಪು ಎದೇಳು, ಅಪ್ಪು ನೀನಿಲ್ಲದೆ ನಾನು ಹೀಗಿರಲಿ ಅಂತ ಕಣ್ಣೀರು ಹಾಕ್ತಿದ್ದಾರೆ, ಗೋಳಾಡ್ತಿದ್ದಾರೆ, ಕೂಗಾಡ್ತಿದ್ದಾರೆ, ಕಿರ್ಚಾಡ್ತಿದ್ದಾರೆ. ತನ್ನ ಮಗ ವಾಪಸ್ ಬರಲಿ, ಎದ್ದು ಬರಲಿ ಅಂತ. ಬಟ್ ಯಾವುದೇ ರೀತಿಯ ಸುಳಿವಿಲ್ಲ. ಹಾಗಾಗಿ ಇಲ್ಲಿ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಇಲ್ಲ, ನನ್ನ ಮಗನ ನಾನೇ ಹುಡುಕ್ತೀನಿ, ನಾನೇ ಬಿದ್ದು ನನ್ನ ಮಗನ ಕರ್ಕೊಂಡು ಬರ್ತೀನಿ ಅಂತ ಬಾವಿಗೆ ಬೀಳೋಕೆ ಮುಂದಾಗ್ತಾರೆ. ಅಷ್ಟರಲ್ಲಿ ಗೌರಿ ಇಟ್ಕೋತಾಳೆ. ಅಬ್ಬಬ್ಬಾ, ಏನಿದು, ಗೌರಿ ಅಪ್ಪು ಬಾವಿಗೆ ಬೀಳಲಿಲ್ವಾ, ಏನಿದು? ಆ ಕಡೆ ಅಪ್ಪು ಕೂಡ ಅಲ್ಲಿ ಅವಸ್ಕೊಂಡು ನಿಂತಿದ್ದಾನೆ, ಇದು ಎಲ್ಲವನ್ನ ಕೂಡ ನೋಡ್ತಿದ್ದಾನೆ. ಈ ಕಡೆ ಮಂಗಳಮ್ಮರು ತಿರುಗಿ ನೋಡಿದ್ರೆ ಗೌರಿ ಕೈ ಹಿಡ್ಕೊಂಡಿದ್ ನೋಡಿ ಶಾಕ್ ಆಗತ್ತೆ. ಏನದಲ್ಲ ಅಂತ ಕೇಳ್ತಿದ್ರೆ ಅಷ್ಟರಲ್ಲಿ ಅಲ್ಲೇ ಇದ್ದಂಥ ಅತ್ತೆ, ಅಯ್ಯೋ ಅಕ್ಕ, ನನಗೂ ಇದಕ್ಕೂ ಯಾವುದೇ ರೀತಿ ಪ್ರಯೋಜನ ಇಲ್ಲ, ಅದಕ್ಕೆ ನನ್ನನ್ನೇನು ಕೇಳಬೇಡಿ ಅಪ್ಪ ಅಂತ ಹೇಳ್ತಿದ್ದಾರೆ. ಇದು ಎಲ್ಲವೂ ಕೂಡ ಗೌರಿ ಆಡಿದ ನಾಟಕ ಆಗಿದೆ. ತಕ್ಷಣ ಈ ಕಡೆ ನೋಡಿದ್ರೆ ಅತ್ತೆ, ಮಗನ ಮೇಲೆ ಪ್ರೀತಿನೇ ಇಲ್ಲ, ಸತ್ತೋಗ್ಬಿಟ್ಟ ಹಾಗೆ ಹೀಗೆ ಅಂತ ಕೋಪದಲ್ಲಿ ಹೇಳಿದ್ರಿ. ಆದರೆ ಇವಾಗ ಮಗನ ಮೇಲಿರೋ ಪ್ರೀತಿ ಎಷ್ಟಿದೆ ಅಂತ ಗೊತ್ತಾಯ್ತಲ್ವಾ? ಇಷ್ಟು ಪ್ರೀತಿ ಇಟ್ಕೊಂಡು ಯಾಕತ್ತೆ ಆ ರೀತಿ ನಡ್ಕೋತೀರಾ ಅಂದಾಗ, ಯಾವಾಗಲೂ ಕೂಡ ನಾಟಕನೇ ಅಲ್ವಾ ನಿಂದು, ಇದೇ ಆಗೋಯ್ತಲ್ಲ ನಿಂದು ಅಂತಿದ್ದಾರೆ. ಅಷ್ಟರಲ್ಲಿ ಅಪ್ಪು ಕೂಡ ಬರ್ತಾರೆ. ಏನಿದು ನಿಮ್ಗಳ ನಾಟಕ? ಅವತ್ತು ಕೂಡ ಚೀಲ್ ಬಂದು ಹಾಗೆ ಹೀಗೆ ಅಂತ ನಾಂದಿ ಪೂಜೆ ಮಾಡಿಸ್ದೆ. ಅವತ್ತು ದೇವಸ್ಥಾನದಲ್ಲಿ ನನಗೆ ಭಾಷೆ ಕೊಟ್ಟೆ, ಅಣ್ಣನ ಅಪ್ಪು ಮೇಲೆ ಯಾವುದೇ ರೀತಿ ಪ್ರೀತಿ ಭಾವನೆ ಇಲ್ಲ ಅಂತ. ಆದರೆ ಇವತ್ತು ಮದುವೆ ಆಗಿದ್ಯಾ, ಎಂಥ ಪಾಪದವಳು ನೀನು, ನಿನಗೆ ಏನು ಹೇಳಬೇಕು, ನಿನಗೆ ನಾಚಿಕೆ ಮಾನ ಮರ್ಯಾದೆ ಸತ್ಯ ಅನ್ನೋದೇ ಇಲ್ವಾ ನಿನಗೆ ಅಂತ ಚೆನ್ನಾಗಿ ಬೈದು ಬಿಡ್ತಾರೆ ಇಲ್ಲಿ ಮಂಗಳಮ್ಮ ಅವರು. ಆದರೆ ಇಲ್ಲಿ ಗೌರಿ ಮಾತ್ರ ಏನೊಂದು ಕೂಡ ಮಾತಾಡೋದಿಲ್ಲ. ನಿನ್ನನ್ನು ಯಾವುದೇ ಕಾರಣಕ್ಕೂ ನನ್ನ ಮನೆಗಂತೂ ಸೇರಿಸೋದಿಲ್ಲ ಅಂತ ಹೇಳ್ತಾರೆ. ತದನಂತರ ನೀನು ಮತ್ತೆ ಅಪ್ಪು ಇಬ್ರು ಕೂಡ ನನ್ನ ಪಾಲಿಗೆ ಸತ್ತು ಹೋಗ್ಬಿಟ್ರಿ ಅಂತ ಹೇಳ್ತಿದ್ದಾಗೆ ಈ ಕಡೆ ಅಪ್ಪು ಬಾ ಅಪ್ಪು ಅಂತ ಹೇಳಿ ಗೌರಿ ಅಪ್ಪುನ ಕರ್ಕೊಂಡು ಮನೆ ಕಡೆ ಬರ್ತಾಳೆ. ಮಂಗಳಮ್ಮವ್ರು ಕೂಡ ಹಿಂದೆನೆ ಬರ್ತಾರೆ. ಬರ್ತಿದ್ದಾಗೆ ಈ ಕಡೆ ಅಪ್ಪು ಫ್ರೆಂಡ್ಗೆ ಹೋಗಿ ಅಲ್ಲಿ ಒಂದು ಚೊಂಬಿದೆ ಕಾಣಿಸ್ತದೆ ಅಲ್ವಾ, ಅದನ್ನು ತೊಗೊಂಡು ಬರ್ತೀರಾ ಅಂತ ಹೇಳಿದಾಗ ತಂದು ಕೊಡ್ತಾರೆ. ತಾನೇ ತನ್ನ ಹತ್ರ ಇರುವ ಅಕ್ಕಿ ಅನ್ನ ಮುಡಿ ಕಟ್ಟಿಸ್ಕೊಂಡು ಬಂದಿರೋದನ್ನ, ಮಡಿಲು ತುಂಬಿಸ್ಕೊಂಡು ಬಂದಿರೋದನ್ನ ಎಲ್ಲವನ್ನ ಅಕ್ಕಿನ ಸುರಿದು ಸೀರ್ ರೀತಿ ಒದ್ದು ಮನೆಗೆ ಪ್ರವೇಶ ಕೊಡೋಕೆ ಮುಂದಾಗ್ತಿದ್ದಾಳೆ. ಅಕ್ಕಿ ಸೇರುವದ್ದು ಒಳಗಡೆ ಹೋಗ್ತಿದ್ದಾಗೆ ಈ ಕಡೆ ಅಮ್ಮ ಏನು ಮಾಡ್ತಿದ್ಯಾ, ಇವಳಿಗೂ ನಮಗೂ ಸಂಬಂಧನೇ ಇಲ್ಲ, ನೀವು ಯಾಕೆ ಒಳಗಡೆ ಬರ್ತಿದ್ದೀರಾ ಅಂತ ಅಚ್ಚು ಶುರು ಹಚ್ಕೋತಾಳೆ. ಅಷ್ಟರಲ್ಲಿ ಮಂಗಳಮ್ಮ ಅವ್ರು ಕೂಡ ಏನಿದು, ಯಾವುದಾದ್ರೂ ಹೆಣ್ಣು ಅವಳೇ ಮನೆ ತುಂಬಿಸ್ಕೊಳ್ಳೋ ಶಾಸ್ತ್ರ ಮಾಡ್ಕೋತಾಳ? ನಿಜ ಹೇಳಬೇಕು ಅಂದರೆ ಮದುವೆ ಆಗಿ ಹೆಣ್ಣನ್ನು ಅವ್ರ ಮನೆಯವರು ಬಂದು ಕರ್ಕೊಂಡು ಬಂದು ಬಿಡಬೇಕು, ಗಂಡನ ಕಡೆಯವರು ಮನೆ ತುಂಬಿಸ್ಕೋಬೇಕು, ಅದು ಸಂಪ್ರದಾಯ ಶಾಸ್ತ್ರ. ಅದನ್ನು ಬಿಟ್ಟು ನಿನಗೆ ನೀನೇ ನುಗ್ತಿದ್ಯಲ್ಲ, ಏನು ಹೇಳಬೇಕು ನಿನಗೆ? ನಿಜ ಹೇಳಬೇಕು ಅಂದರೆ ನಿನ್ನ ನಿನ್ನ ಮನೆಯವರು ಸಾಗಾಕ್ಬೇಕು ಅಂತ ಅಂದ್ಕೊಂಡಿದ್ರು ಅಂತ ಹೇಳ್ತಿದ್ದಾರೆ ಮಂಗಳಮ್ಮ. ಅತ್ತ ಕಡೆ ತನ್ನ ಮಗಳನ್ನ ನೆನಪು ಮಾಡ್ಕೊಂಡಿದ್ದೆ, ತುಂಬಾ ಸಂಕಟ ಪಡ್ತಿದ್ದಾರೆ. ನನ್ನ ಮಗಳು ಇಲ್ಲದೆ ಈ ಮನೆ ಬಿಕ್ಕು ಅಂತಿದೆ, ನನ್ನ ಮಗಳು ಇರಬೇಕಿತ್ತು, ನನ್ನ ಮಗಳು ಆದಷ್ಟು ಬೇಗ ಬರ್ತಾಳೆ, ಈ ಮನೇಲಿ ಇರ್ತಾಳೆ ಅಂತ ಮಗಳಿಗೋಸ್ಕರ ಹೆಗ್ಡೆ ಅವರು ಕಾಯ್ತಿದ್ರೆ, ಅತ್ತ ಕಡೆ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸಿದ ತಂಗಿ ಇವತ್ತು ಬಡವ್ರ ಮನೆಗೆ ಮದುವೆ ಆಗ್ಬಿಟ್ಲಲ್ಲ ಅಂತ ಸಂಕಟ ಪಡ್ತಿದ್ದಾನೆ ಅಣ್ಣ ಮಾಣಿಕ್ಯ ಕೂಡ. ತನ್ನ ತಂಗಿ ಏನಾಗ್ಬಿಡುತ್ತು ಅಂತ ಹತ್ತಾರು ಕಿಲೋಮೀಟ್ರ್ ಓಡ್ಕೊಂಡು ತನ್ನ ತಂಗಿಗೆ ಬೈಕ್ ಸೈಕಲ್ನ ಕಲಿಸಿದ ಮಾಣಿಕ್ಯ ಇಂದು ತನ್ನ ತಂಗಿ ಯಾವುದೋ ಬಡವ್ರ ಮನೆಗೆ ಹೋಗಿ ಸಂಕಟ ಪಡುವುದನ್ನು ಸಹಿಸ್ಕೊಳ್ಳೋಕ್ಕಾಗ್ತಿಲ್ಲ. ಹಾಗಾಗಿ ಕುಡ್ಕೊಂಡು ಫುಲ್ ಮತ್ತೆ ಇರಿಸ್ಕೊಂಡು ಮನೆಗೆ ಬಂದಿದ್ದಾರೆ. ಮನೆಯವರೆಲ್ಲರೂ ಶಾಕ್ ಆಗ್ತಿದ್ದಾರೆ, ಏನಿದು ಮಾಣಿಕ್ಯ ಅಂತ ಹೇಳ್ತಿದ್ದೆ. ಫುಲ್ ಕೆಡ್ಡಾಕ ಆಡ್ತಿದ್ದಾರೆ, ಅಪ್ಪನ ಮೇಲೆ ಕೂಗಾಡ್ತಿದ್ದಾರೆ. ಅಪ್ಪನ ಮೇಲೆ ಯಾರಾದರೂ ಈ ರೀತಿ ಕಿರ್ಚಾಡ್ತಾರ ಅಂತಿದ್ರೆ ಇವತ್ತು ನನ್ನ ತಂಗಿ ಮಹಾಲಕ್ಷ್ಮಿ ಶ್ರೀ ಗೌರಿ ಹಂಗಿರ್ಬೇಕಾಗಿತ್ತು, ಅಂಥದ್ರಲ್ಲಿ ಆ ಬಡವ್ರಿಗೆ ಮದುವೆ ಮಾಡಿಕೊಟ್ರಲ್ಲ, ಅದಕ್ಕೆಲ್ಲ ಕಾರಣ ಈ ಅಪ್ಪನೇ ತಾನೇ ಅಂತ ಅಪ್ಪನ ಮೇಲೆ ಕೆಂಡ ಕಾರ್ತಿದ್ದಾರೆ ಮಾಣಿಕ್ಯ. ಇಲ್ಲಿ ಅಮ್ಮ ಅಂತೂ ಏನು ಮಾತಾಡ್ತಿದ್ಯಾ ಅಂತ ಹೇಳ್ತಾ ಇದ್ರು ಅಜ್ಜಿ. ಇಲ್ಲಿ ಮಾಣಿಕ್ಯಗೆ ಯಾರ್ದೇ ಮಾತು ಕಿವಿ ಕೇಳಿಸ್ತಿಲ್ಲ. ತನ್ನ ತಂಗಿ ಕಷ್ಟದಲ್ಲಿರ್ತಾಳೆ, ತನ್ನ ತಂಗಿ ಕಷ್ಟ ನೋಡೋಕ್ಕಾಗಲ್ಲ ಅಷ್ಟೇ. ನಂತರ ಆತ ಕಡೆ ಮಂಗಳಮ್ಮ ಅವರು ನಿನ್ನನ್ನು ಸಾಗ್ ಹಾಕ್ಬಿಟ್ರು, ಯಾರು ಬಂದರು ನಿನ್ನನ್ನು ಈ ಗಂಡನ ಮನೆಗೆ ಬಿಡೋದಕ್ಕೆ, ನಿನ್ನ ಕಡೆಯವ್ರು ಯಾರಿದ್ದಾರೆ ಅಂತ ಹೇಳ್ತಿದ್ದಾಗೆ ನಾನು ಬಂದಿದ್ದೀನಿ ಅವ್ರ ಅಣ್ಣ ಅಂತ ಹೇಳಿ ಶರಣ ಬ್ಯಾಗನ್ ಸಮೇತ, ಕಿಟ್ ಸಮೇತ, ಬ್ರೀಫ್ ಕೇಸ್ ಸಮೇತ ಬಂದೇ ಬಿಟ್ಟಿದ್ದಾರೆ. ಗಂಟು ಮೂಟೆ ಕಟ್ಕೊಂಡು ಗೌರಿ ಮನೇಲಿ ಜಾಂಡ ಊರಿ ಅಚ್ಚು ಮನ್ಸನ್ನ ಗೆದ್ದಿದ್ದೆ, ಮದುವೆ ಆಗೇ ಬಿಡಬೇಕು ಅಂತ ಶರಣ ಡಿಸೈಡ್ ಮಾಡ್ಕೊಂಡು ಬಂದಾಗಿದೆ ಅಂತ ಅನ್ನಿಸ್ತಿದೆ. ಫೈನಲಿ ನನ್ನ ತಂಗಿನ ಗಂಡನ ಮನೆಗೆ ಬಿಡೋಕೆ ನಾನು ಬಂದಿದ್ದೀನಿ, ಅವಳ ಅಣ್ಣ ಅಂತ ಹೇಳ್ತಾ ಇದ್ದಾರೆ. ಈ ಕಡೆ ಗೌರಿಗಂತೂ ಫುಲ್ ಖುಷಿ ಆಗ್ತದೆ. ಫೈನಲಿ ಮಂಗಮ್ಮಂಗೆ ಇಷ್ಟ ಇಲ್ಲ ಅಂದರೂ ಕೂಡ ಗೌರಿ ಮತ್ತು ಅಪ್ಪು ಮನೆ ಪ್ರವೇಶ ಮಾಡೋದಂತೂ ಶತಸಿದ್ಧ ಅಂತ ಅನ್ನಿಸ್ತದೆ. ಮುಂದೇನಾಗುತ್ತೆ ಮುಂದಿನ ವಿಡಿಯೋದಲ್ಲಿ.